ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಬಾಂಧವರು ಸಂಭ್ರಮ ಸಡಗರದಿಂದ ಆಚರಿಸಿದರು. ಗ್ರಾಮದ ನಿವಾಸಿಗಳು ಒಟ್ಟಿಗೆ ಸೇರಿ ವಿವಿಧ ಬಗೆಯ ವೇಷಭೂಷಣಗಳನ್ನು ಧರಿಸಿ ಮೊಹರಂ ಆಚರಿಸುವ ಮೂಲಕ ಒಗ್ಗಟ್ಟಿನ ಮಂತ್ರವನ್ನು ಸಾರಿ ಇತರರಿಗೆ ಮಾದರಿಯಾಗಿದ್ದಾರೆ. ದೂರದರ್ಶನದೊಂದಿಗೆ ಗ್ರಾಮದ ನಿವಾಸಿ ಮೌನೇಶ ಬಡಿಗೇರ, ನಾವೆಲ್ಲರೂ ಭಾರತೀಯರು ಎಂದು ಸಂದೇಶ ಸಾರುವ ಉದ್ದೇಶ ಮೊಹರಂ ಆಚರಣೆಯಾಗಿದೆ ಎಂದು ಹೇಳಿದರು.
ಅದು ನಮ್ಮ ಕಿನ್ನಾಳದ ಒಂದು ವಿಶೇಷ ಅಂತ ಹೇಳ್ಬೋದು. ಕಿನ್ನಾಳ ಗ್ರಾಮದಲ್ಲಿ ಐದು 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 ಕಡೆ ನಾವು ದೇವರನ್ನು ಕೂರಿಸ್ತಕ್ಕಂತ ಒಂದು ಮತ್ತು ಅತ್ಯಂತ ಕಟ್ಟುನಿಟ್ಟಾಗಿ ಆ ಕಾರ್ಯಕ್ರಮವನ್ನ ಜರುಗೋದ್ರ ಜೊತೆಗೆ ಸಾಂಸ್ಕೃತಿಕ ಧಾರ್ಮಿಕ ಮನೋಭಾವದಲ್ಲಿ ಇವತ್ತು ಅತ್ಯಂತ ವಿಶೇಷವಾಗಿ ಮೊಹರಮನ್ನ ಆಚರಣೆ ಮಾಡಲಾಗುತ್ತೆ.
ಗೆದಗೇರಿ ಗ್ರಾಮದ ನಿವಾಸಿ ರುದ್ರಪ್ಪ ನಡುಲಮನಿ, ಮಳೆ ಬೆಳೆ ಚೆನ್ನಾಗಿ ಆಗಲಿ ಎಂದು ಭಗವಂತನನ್ನು ಪ್ರಾರ್ಥಿಸಲಾಗಿದೆ ಎಂದರು.
ಅನಿಸಿಕೆ ಪ್ರಕಾರ ಜಾತ್ರೆಯನ್ನ ಎಲ್ಲರೂ ಬೆಳತನ ಅದ್ದೂರಿಯಾಗಿ ಜಾತ್ರೆ ಮಾಡಿವಿ. ಬೆಳತನ ಯಾರು ನಿದ್ದೆ ಮಾಡಿಲ್ಲ. ಪ್ರತಿನಿತ್ಯನೂ ಮೂರ್ನಾಲ್ಕು ತಂಡದವ್ರು ಬಂದು ಭಾಗವಹಿಸ್ತಾರ. ಅವರು ತಮ್ಮ ಸೇವೆಯನ್ನ ಬೆಳತನ ಮಾಡ್ತಾರ. ಅವ್ರು ಇವ್ರು ಅನ್ನೋದೇನಿಲ್ಲ, ಬೆಳತನ ಸೇವೆ ಮಾಡಿ ಆ ಭಗವಂತನ ಪಾತ್ರಕ್ಕೆ ನಾವು ಪಾತ್ರರಾಗ್ತೇವೆ. ಅವಲಾಲಿ ನಮಗ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಯಾನ.
ಕುಡಗುಂಟಿ ಬಸವರಾಜ ಬೊಮ್ಮನಾಳ, ಮನರಂಜನೆಯ ಜೊತೆಗೆ ಹರಕೆ ತೀರಿಸುವ ಕೆಲಸವನ್ನು ಮೊಹರಂ ವೇಳೆ ಮಾಡಲಾಗುತ್ತದೆ ಎಂದರು.
ಈ ತರ ವೇಷದಲ್ಲಿ ವೇಷ ಹಾಕಿಕೊಂಡು ಆ, ಮನೆ ಮನೆ ಇವತ್ತು ಮ- ಮನೋರಂಜನೆಗಾಗಿ ಇವತ್ತು ಡ್ಯಾನ್ಸ್, ಆಮೇಲೆ ಎಲ್ಲಾ ರೀತಿಯ ಆ, ಒಂದು ಮನರಂಜನಾ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು ಗ್ರಾಮದಲ್ಲಿ ಎಲ್ಲ ಒಂದು ಗ್ರಾಮದ ಗುರು ಹಿರಿಯರು ಯುವಕರಿಂದ ಆ, ಗ್ರಾಮ ಒಂದು ಹಬ್ಬವನ್ನು ಮೊಹರಂ ಹಬ್ಬವನ್ನು ಆ, ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಗೆದಗೇರಿ ಗ್ರಾಮದ ಮುಜಾವಾರ ಯಮನೂರು ಸಾಬ್, ಶಾಂತಿ ಸೌಹಾರ್ದತೆಯಿಂದ ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಮೊಹರಂ ಆಚರಣೆ ಮಾಡಲಾಗುವುದು ಎಂದು ಹೇಳಿದರು.
ಹಬ್ಬದ ಸಂದೇಶ ಎಲ್ಲ ಚೆನ್ನಾಗಿ ನಡ್ದತ್ರಿ. ಹಬ್ಬದ ಸಂದೇಶ ಮೊಹರಂ ಚೆನ್ನಾಗಿ ನಡ್ದೈತಿ. ಏನು ಗುದ್ದಾಟಿಲ್ಲ, ಏನಿಲ್ಲ, ಯಾವ ತೊಂದ್ರೆ ಇಲ್ಲ, ಏನು ಯಾವ ಇದು ಮಾಡಿಲ್ಲ, ಆರಾಮ್ ನಡ್ದೈತಿ.